ಒಂದು ಊರಲ್ಲಿ ಒಬ್ಬಳು ಅಜ್ಜಿ ಇದ್ದಳು. ಅವಳಿಗೆ ಇಬ್ಬರು ಗಂಡು ಮಕ್ಕಳು. ಆ ಮಕ್ಕಳು ತಾಯಿಯ ಕೈಯಲ್ಲಿ ಶಕ್ತಿ ಇರುವ ತನಕ ಚೆನ್ನಾಗಿ ಕೆಲಸ ಮಾಡಿಸಿಕೊಂಡಿದ್ದರು. ಜೊತೆಗೆ ನಿನ್ನನ್ನು ಮುಂದೆ ತುಂಬಾ ಚೆನ್ನಾಗಿ ನೋಡ್ಕೋತೀವಿ ಅಂತ ಹೇಳಿ ಎಲ್ಲ ಆಸ್ತಿಯನ್ನು ಇಬ್ಬರ ಹೆಸರಿಗೂ ಸಮವಾಗಿ ಪಾಲು ಮಾಡಿಕೊಂಡಿದ್ದರು. ತುಂಬಾ ವಯಸ್ಸಾದ ನಂತರ ಇಬ್ಬರು ಅವಳನ್ನು ನೋಡಿಕೊಳ್ಳದೆ ಮನೆಯಿಂದ ಹೊರ ಹಾಕಿದರು. ದೊಡ್ಡ ಮಗನ ಮನೆ ಹತ್ತಿರ ಹೋದರೆ ಚಿಕ್ಕ ಮಗನ ಮನೆ ಹತ್ರ ಹೋಗು, ಚಿಕ್ಕ ಮಗನ ಮನೆ ಹತ್ತಿರ ಹೋದರೆ ದೊಡ್ಡ ಮಗನ ಮನೆ ಹತ್ತಿರ ಹೋಗು ಎಂದು ಹೇಳಿ ಅವಳ ಜವಾಬ್ದಾರಿ ತೆಗೆದುಕೊಳ್ಳಲು ಇಬ್ಬರು ಮುಂದೆ ಬರಲಿಲ್ಲ. ಸೊಸೆಯಂದಿರೂ ಅಷ್ಟೇ ಅತ್ತೆಯ ಜವಾಬ್ದಾರಿ ತೆಗೆದುಕೊಳ್ಳಲು ಒಪ್ಪಿಕೊಳ್ಳಲಿಲ್ಲ. ಆ ಮುದುಕಿ ತನ್ನ ಜೀವನವನ್ನು ನಡೆಸಲು ಭಿಕ್ಷೆ ಬೇಡಲು ಶುರು ಮಾಡಿದ್ದಳು. ಆ ಊರಿಗೆ ಒಬ್ಬ ಸಾಧು ಯಾವಾಗಲೂ ಬಂದು ಹೋಗಿ ಮಾಡುತ್ತಿದ್ದರು. ಆ ಸಾಧು ಈ ಮುದುಕಿ ಮನೆ ಹತ್ತಿರ ಹೋದಾಗ ಯಾವಾಗಲೂ ಹೊಟ್ಟೆ ತುಂಬಾ ಊಟ ಹಾಕಿ ಕಳಿಸುತ್ತಿದ್ದಳು. ಭಿಕ್ಷೆ ಬೇಡುತ್ತಿದ್ದ ಮುದುಕಿಯನ್ನು ಕಂಡು ಆ ಸಾಧುವಿಗೆ ಅಯ್ಯೋ ಅನಿಸಿತು, ಏನು ತಾಯಿ ನಿನ್ನ ಪರಿಸ್ಥಿತಿ? ನಾನು ಯಾವಾಗಲೂ ನಿನ್ನ ಮನೆಗೆ ಭಿಕ್ಷೆಗೆ ಬಂದಾಗ ಇಲ್ಲ ಎಂದು ಹೇಳದೆ ಹೊಟ್ಟೆ ತುಂಬಾ ಊಟ ಹಾಕಿ ಕಳಿಸುತ್ತಿದ್ದೆ, ಈಗ ಏನಿದು ನಿನ್ನ ಸ್ಥಿತಿ ಎಂದು ಮರುಕ ಪಟ್ಟನು. ಏನು ಹೇಳಲಿ ಸಾಧುಗಳೇ, ನನ್ನ ಸ್ಥಿತಿಯನ್ನು ಆಸ್ತಿಯೆಲ್ಲ ನನ್ನ ಮಕ್ಕಳು ಪಾಲು ಮಾಡಿಕೊಂಡರು. ಆದರೆ ಇಬ್ಬರು ನನ್ನ ಕೈಯಲ್ಲಿ ಶಕ್ತಿ ಇರುವವರೆಗೂ ದುಡಿಸಿಕೊಂಡರು. ಯಾವಾಗ ನಾನು ಶಕ್ತಿ ಹೀನಳಾದೆ ನನ್ನನ್ನು ಬೇಡ ಎಂದು ಮನೆಯಿಂದ ಹೊರ ಹಾಕಿದರು. ನಾನು ಸುಮ್ಮನೆ ಇದ್ದರೂ ಈ ಹಾಳು ಹೊಟ್ಟೆ ಕೇಳಬೇಕಲ್ಲ. ಆತ್ಮಹತ್ಯೆ ಮಾಡಿಕೊಳ್ಳಲು ನನಗೆ ಧೈರ್ಯ ಸಾಲಲಿಲ್ಲ. ಅದಕ್ಕೆ ಇರುವ ತನಕ ಈ ರೀತಿ ಭಿಕ್ಷೆ ಬೇಡಿ ಜೀವನ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೇನೆ ಎಂದಳು ಅಜ್ಜಿ. ಸ್ವಲ್ಪ ಸಮಯ ಯೋಚಿಸಿದ ಸಾಧುಗಳು, ತಾಯಿ ನಾನು ನಿನಗೆ ಒಂದು ಉಪಾಯ ಹೇಳಿಕೊಡುತ್ತೇನೆ, ಅದರಂತೆ ಮಾಡು. ಆಗ ನೋಡು ನಿನ್ನ ಇಬ್ಬರು ಮಕ್ಕಳು ನಿನ್ನ ಸೇವೆ ಎಷ್ಟು ಚೆನ್ನಾಗಿ ಮಾಡುತ್ತಾರೆ ಎಂದು ಹೇಳಿ ಒಂದು ಉಪಾಯವನ್ನು ಹೇಳಿದರು. ಸಾಧು ಹೇಳಿದ ಉಪಾಯದಂತೆ ಮೊದಲು ತನ್ನ ದೊಡ್ಡ ಮಗನ ಮನೆಯ ಪಕ್ಕದ ಮನೆಯ ಪಡಸಾಲೆಯಲ್ಲಿ ಕೂತಳು. ಆಗ ಅವಳ ಹಿರಿ ಸೊಸೆ ಪಾತ್ರೆ ತೊಳೆಯಲು ಹೊರಗೆ ಬಂದಳು. ಅವಳನ್ನು ನೋಡಿದ ಅಜ್ಜಿ ತನ್ನ ಪಕ್ಕದಲ್ಲಿ ಕುಳಿತಿದ್ದ ಹೆಂಗಸಿನ ಜೊತೆ, ನನ್ನ ಕೊನೆಯವರೆಗೂ ನೋಡಿಕೊಳ್ಳೋರ್ಗೆ ನನ್ನತ್ರ ಇರೋ ಈ ಚಿನ್ನದ ನಾಣ್ಯನ ಕೊಡೋಣ ಅಂತ ಅಂದ್ಕೊಂಡಿದ್ದೆ. ಈಗ ಏನು ಮಾಡೋದು, ನನ್ನ ಮಕ್ಕಳು ನನ್ನ ಮನೆಗೆ ಸೇರಿಸ್ತಾ ಇಲ್ಲ.
ಅದಕ್ಕೆ ಇವನ್ನ ಮಾರಿ ನಾನು ಜೀವನ ಮಾಡ್ತೀನಿ ಎಂದಳು. ಬೇಕು ಅಂತಲೇ ತನ್ನ ಹತ್ತಿರ ಇದ್ದ ಎಲೆ ಅಡಿಕೆ ಚೀಲವನ್ನು ಶಬ್ದ ಮಾಡಿದಳು. ಅದರಲ್ಲಿ ಒಂದು ರೀತಿಯ ನಾಣ್ಯಗಳ ಶಬ್ದ ಕೇಳಿಸಿತು. ಅದನ್ನು ಕೇಳಿಸಿಕೊಂಡ ಹಿರಿ ಸೊಸೆ ಎದ್ದು ಮನೆ ಒಳಗಡೆಗೆ ಹೋದಳು. ಹಿರಿ ಮಗನ ಮನೆಯ ಮುಂದೆ ತನ್ನ ಕೆಲಸ ಮುಗಿಯಿತು ಅಂತ ಅಂದುಕೊಂಡು ಕಿರಿ ಮಗನ ಮನೆಯ ಹತ್ತಿರ ಬಂದಳು. ಅಲ್ಲಿ ಕೂಡ ದೊಡ್ಡ ಮಗನ ಮನೆ ಮುಂದೆ ಹೇಳಿದಂತೆ ಹೇಳಿ ಹೊರಟು ಹೋದಳು. ಇಬ್ಬರು ಸೊಸೆಯರು ಅತ್ತೆಯ ಮಾತನ್ನು ಕೇಳಿ ತಮ್ಮ ಗಂಡಂದಿರ ಹತ್ತಿರ ಹೋಗಿ, ರೀ, ಮೊದಲು ಹೋಗಿ ನಿಮ್ಮ ತಾಯಿನ ನಮ್ಮನೆಗೆ ಕರ್ಕೊಂಡು ಬನ್ನಿ ಎಂದರು. ಏನು, ಇಷ್ಟು ದಿನ ನಿನ್ನ ತಾಯಿ ಈ ಮನೆಗೆ ಬಂದ್ರೆ ನಾನು ಇರೋದಿಲ್ಲ ಅಂತ ಹೇಳ್ತಾ ಇದ್ದೆ, ಈಗ ನೋಡಿದ್ರೆ ನೀನೇ ಕರ್ಕೊಂಡು ಬನ್ನಿ ಅಂತ ಹೇಳ್ತಾ ಇದ್ದೀಯಾ, ಏನು ಸಮಾಚಾರ ಎಂದನು. ಅದು ರೀ, ಇವತ್ತು ಏನಾಯ್ತು ಗೊತ್ತಾ ಅಂತ ಹೇಳಿ ಇಬ್ಬರು ಹೆಂಡತಿಯರು ಇವತ್ತು ನಡೆದ ವಿಚಾರವನ್ನು ತಮ್ಮ ಗಂಡಂದಿರಿಗೆ ತಿಳಿಸಿದರು. ಹೀಗಾ ಸಮಾಚಾರ ಆಯ್ತು ಬಿಡು, ಈಗ್ಲೇ ಹೋಗಿ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಅವರ ತಾಯಿ ಯಾವಾಗಲೂ ಕುಳಿತುಕೊಳ್ಳುತ್ತಿದ್ದ ಅರಳಿ ಕಟ್ಟೆಯ ಜಗಲಿ ಹತ್ತಿರ ಬಂದರು. ಮೊದಲು ದೊಡ್ಡ ಮಗ, ಅಮ್ಮ ನಡಿ ಮನೆಗೆ ಹೋಗೋಣ ಎಂದನು. ಆಗ ಚಿಕ್ಕ ಮಗ, ಇಲ್ಲ ನನ್ನ ಮನೆಗೆ ಬರ್ತಾಳೆ ನಮ್ಮಮ್ಮ ಎಂದನು. ಇಬ್ಬರ ಕಿತ್ತಾಟವನ್ನು ನೋಡಲಾರದೆ ಅಲ್ಲಿದ್ದ ಹಿರಿಯರೊಬ್ಬರು, ನೀವು ಈ ತರ ಕಿತ್ತಾಡೋ ಬದಲು ಒಂದು ವಾರ ದೊಡ್ಡವನ ಮನೆಯಲ್ಲಿ, ಇನ್ನೊಂದು ವಾರ ಚಿಕ್ಕವನ ಮನೆಯಲ್ಲಿ ಇರುವಂತೆ ಸಲಹೆ ಕೊಟ್ಟರು. ಅದರಂತೆ ತಮ್ಮ ತಾಯಿಯನ್ನು ಇಬ್ಬರೂ ಪ್ರತಿವಾರ ಒಬ್ಬೊಬ್ಬರು ನೋಡಿಕೊಳ್ಳುವಂತೆ ಒಪ್ಪಿಕೊಂಡರು. ಅತ್ತೆ ಮನೆಗೆ ಬರುತ್ತಿದ್ದಂತೆ ಸೊಸೆಯರು ಅವಳು ಏನು ಇಷ್ಟಪಟ್ಟು ಕೇಳುತ್ತಿದ್ದಳು ಆ ಅಡುಗೆಯನ್ನೇ ಮಾಡಿ ಬಡಿಸುತ್ತಿದ್ದರು. ಒಂದು ಕೆಲಸವನ್ನು ಮಾಡಲು ಬಿಡುತ್ತಿರಲಿಲ್ಲ. ತಿಂದ ತಟ್ಟೆಯನ್ನು ಸಹ ಎತ್ತಲು ಬಿಡುತ್ತಿರಲಿಲ್ಲ. ಹೀಗೆ ಕೆಲವು ವರ್ಷಗಳು ಕಳೆದಿತ್ತು. ಆ ಮುದುಕಿ ತೀರಿಕೊಂಡಳು. ಮತ್ತೆ ಅವಳ ಅಂತ್ಯಸಂಸ್ಕಾರ ಮಾಡಲು ಇಬ್ಬರು ಮಕ್ಕಳ ನಡುವೆ ಪೈಪೋಟಿ ನಡೆದಿತ್ತು. ನಾನು ದೊಡ್ಡವನು, ನನಗೆ ಹಕ್ಕು ಇರುವುದು ಎಂದರೆ, ನಾನು ಚಿಕ್ಕವನು, ನನ್ನ ತಾಯಿಯ ಪ್ರೀತಿಯ ಮಗ, ನನಗೆ ಅದರ ಹಕ್ಕು ಇರುವುದು ಎಂದು ಚಿಕ್ಕವನು ವಾದಿಸಲು ಶುರು ಮಾಡಿದನು. ಆಗ ಇಬ್ಬರು ಸೊಸೆಯರು ಕೂಡ ಜಗಳಕ್ಕೆ ನಿಂತರು. ನೀವು ಅಂತ್ಯಸಂಸ್ಕಾರ ಮಾಡಿ ಅತ್ತೆ ಹತ್ರ ಇರೋ ಚಿನ್ನದ ನಾಣ್ಯನ ಹೊಡ್ಕೋಬೇಕು ಅಂತ ಅಂದುಕೊಂಡಿದ್ದೀರಿ ಎಂದು ಒಬ್ಬ ಸೊಸೆ ಅಂದಳು. ನೀವು ಕೂಡ ಅದಕ್ಕೆ ತಾನೇ ನಿಂತಿರೋದು ಅಂತ ಮತ್ತೊಬ್ಬ ಸೊಸೆ ಹೇಳಿದಳು. ಆಗ ಹಿರಿಯರು, ಈಗ ಇಬ್ಬರಿಗೂ ಕಿತ್ತಾಟ ಬೇಡ. ಅಲ್ಲಿ ಅವಳ ಹತ್ತಿರ ಇರುವ ಚಿನ್ನದ ನಾಣ್ಯವನ್ನು ಇಬ್ಬರೂ ಸಮವಾಗಿ ಹಂಚಿಕೊಳ್ಳಿ, ಹಾಗೆ ಅಂತ್ಯಸಂಸ್ಕಾರದ ಹಣವನ್ನು ಕೂಡ ಸಮವಾಗಿ ಹಂಚಿಕೊಳ್ಳಿ ಎಂದರು.
ಸದ್ಯ ಅರ್ಧನಾದ್ರೂ ಸಿಗ್ಲಿ ಅಂತ ಅಂದುಕೊಂಡ ಇಬ್ಬರು ಮಕ್ಕಳು ಮತ್ತೆ ಸೊಸೆಯಂದಿರು ಸರಿ ಎಂದು ಒಪ್ಪಿಕೊಂಡರು. ಮುದುಕಿಯ ಸೊಂಟದಲ್ಲಿ ಇದ್ದ ಎಲೆ ಅಡಿಕೆ ಚೀಲವನ್ನು ತೆಗೆದುಕೊಂಡು ಬಂದು ಅದರಲ್ಲಿ ಇರುವ ವಸ್ತುವನ್ನು ಕೆಳಗೆ ಸುರಿದರು. ಅದರಲ್ಲಿ ಇದ್ದದ್ದನ್ನು ನೋಡಿ ಎಲ್ಲರೂ ದಂಗಾಗಿ ಹೋದರು. ನಡೆದದ್ದು ಇಷ್ಟೇ. ಆ ಸಾಧು ಮುದುಕಿಗೆ ಒಡೆದ ಮಡಿಕೆ ಚೂರುಗಳನ್ನು ಕೊಟ್ಟು, ಇದನ್ನು ನಾಣ್ಯಗಳ ಆಕೃತಿಗೆ ಕಟ್ ಮಾಡಿಕೊಳ್ಳುವಂತೆ ಹೇಳಿದ್ದರು. ಅವರು ಹೇಳಿದಂತೆ ಆ ಮುದುಕಿ ನಾಣ್ಯಗಳ ಆಕೃತಿಗೆ ತಯಾರಿ ಮಾಡಿಕೊಂಡಿದ್ದಳು. ಅವುಗಳು ತನ್ನ ಎಲೆ ಅಡಿಕೆ ಚೀಲದ ಒಳಗೆ ಹಾಕಿ ಶಬ್ದ ಮಾಡಿದಾಗ ಅವು ನಾಣ್ಯಗಳ ರೀತಿ ಶಬ್ದವಾಗುತ್ತಿತ್ತು. ಮಕ್ಕಳ ಮನೆ ಹತ್ತಿರ ಹೋಗಿ ಏನು ಹೇಳಬೇಕೆಂಬುದನ್ನು ಸಾಧುವೇ ತಿಳಿಸಿಕೊಟ್ಟಿದ್ದರು. ಸಾಧು ಹೇಳಿದಂತೆ ಆ ಮುದುಕಿ ಮಾಡಿದ್ದಳು ಅಷ್ಟೇ. ಯಾವಾಗ ಆ ಚೀಲದಲ್ಲಿ ಚಿನ್ನದ ನಾಣ್ಯಗಳು ಇಲ್ಲದೆ ಹೋದವು, ನಾಲ್ಕು ಜನ ಬೆಪ್ಪರಂತೆ ನಿಂತಿದ್ದರು. ಕೆಲವರಿಗೆ ಅವರ ಸ್ಥಿತಿ ನೋಡಿ ನಗುವಂತೆ ಆಗಿತ್ತು. ಈಗ ಮತ್ತೆ ಅವರಲ್ಲೇ ಜಗಳ ಶುರುವಾಗಿತು. ಅಂತ್ಯಕ್ರಿಯೆ ನಾನು ಮಾಡೋದಿಲ್ಲ, ನಾನು ಮಾಡೋದಿಲ್ಲ ಎಂದು. ಆಗ ಅಲ್ಲೇ ಇದ್ದ ಹಿರಿಯರೊಬ್ಬರು ಅವರಿಗೆ ಬೈದು ಬುದ್ಧಿ ಹೇಳಿ, ಹೇಗೂ ತಾಯಿ ಸಾಯುವ ತನಕ ಚೆನ್ನಾಗಿ ನೋಡಿಕೊಂಡಿದ್ದೀರಾ, ಆ ಪುಣ್ಯ ನಿಮಗೆ ಲಭಿಸಬೇಕು ಅಂದರೆ ಈ ಅಂತ್ಯಕ್ರಿಯೆನ ಇಬ್ಬರು ಸೇರಿ ಮಾಡಿ ಎಂದರು. ಚಿನ್ನವಂತೂ ಸಿಗಲಿಲ್ಲ, ಕೊನೆ ಪಕ್ಷ ಪುಣ್ಯನಾದ್ರೂ ಸಿಗಲಿ ಎಂದು ಇಬ್ಬರು ಮಕ್ಕಳು ತಾಯಿಯ ಅಂತ್ಯಕ್ರಿಯೆಯನ್ನು ಮಾಡಿ ಮುಗಿಸಿದರು. ನೀತಿ: ಕೊನೆಗಾಲದವರೆಗೂ ನಮ್ಮ ಹತ್ತಿರ ಅಷ್ಟೋ ಇಷ್ಟೋ ಹಣನೋ ಚಿನ್ನಾನೋ ಉಳಿಸಿಕೊಂಡಿರಬೇಕು. ನಾವು ಯಾರ ಮೇಲೆ ಅವಲಂಬಿತರಾಗಿರಬಾರದು.